ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇದ್ದೀನಿ ಆಯಿತಾ? ಬಿಡುತ್ತಲ್ಲ, ಅದನ್ನು ವೇಸ್ಟ್ ಆಗೋಕ್ಕೆ ಬಿಡಲ್ಲ. ಆ ನೀರು ತುಂಬಿದ ಮೇಲೆ ಈ ನೀರನ್ನೇ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಅರ್ಧ ಗಂಟೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋದ್ರು. ಈಗ ಸಂಜೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ನೈಟೇ ಪೇಂಟ್ ಎಲ್ಲ ಬಂತು, ಬಂದಾಗ ಲೇಟಾಗಿತ್ತು, ಹಾಗಾಗಿ ಅದನ್ನು ವಿಡಿಯೋ ಮಾಡಲಿಲ್ಲ. ವಿಡಿಯೋ ಕ್ಲಾರಿಟಿ ಚೆನ್ನಾಗಿದೆ, ಕಸ ಗುಡಿಸ್ತಾ ಇದ್ದೆ, ಹಾಗಾಗಿ ಅಷ್ಟು ಧೂಳು ತುಂಬಿಕೊಂಡು ಒಂಥರ ಬ್ಲರ್ ಥರ ಕಾಣಿಸ್ತಾ ಇದೆ. ಇವಾಗ ಆ ಕಡೆ ಕಸ ಗುಡಿಸಿದ್ದೀನಿ. ಈ ಪೇಂಟೆಲ್ಲ ಆ ಕಡೆ ಜೋಡಿಸಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ನಡೆದಾಡೋದು ಕಷ್ಟ ಆಗ್ತದೆ, ಅಷ್ಟು ಡಸ್ಟ್ ಇದೆ. ಎಷ್ಟಾಗುತ್ತೆ ಅಷ್ಟು ಕಡಿಮೆ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದನೇ ಕಸ ಗುಡಿಸ್ತಾ ಇದ್ದೆ. ಇಷ್ಟು ಕ್ಲೀನ್ ಮಾಡೋದಕ್ಕೆ ಒಂದು 2ರಿಂದ 2.5 ಗಂಟೆ ಟೈಮ್ ತೊಗೊಂಡಿದ್ದೀನಿ. ಎಷ್ಟೇ ಸಲ ಕಸ ಗುಡಿಸಿದ್ರೂ ಕೂಡ ವಾಪಸ್ ಈ ಕಡೆಯಿಂದ ಹೊಡೆದಾಗ ಆ ಕಡೆ ಹೋಗಿ ಕೂತ್ಕೊಳ್ಳೋದು, ಆ ಕಡೆ ಹೊಡೆದಾಗ ಈ ಕಡೆ ಬಂದು ಕೂತ್ಕೊಳ್ಳೋದು, ಆ ಥರ ಆಗಿಬಿಟ್ಟಿತ್ತು. ಎಷ್ಟೊತ್ತಿಗೆ ಇದರೆಲ್ಲ ಕ್ಲೀನ್ ಆಗುತ್ತೆ ಅಂತ ಅನ್ನಿಸ್ಬಿಟ್ಟಿದೆ. ಅಂತಂದರೆ ಪೇಂಟಿಂಗ್ ಎಷ್ಟು ದಿನ ಬೇಕಾದ್ರೂ ಆಗಲಿ, ಈ ಥರ ಡಸ್ಟ್ ಇರೋದು ಸ್ವಲ್ಪ ಕಷ್ಟ ನಂಗೆ ನೋಡ್ಕೊಂಡು ಸುಮ್ಮನೆ ಇರೋದು, ಓಡಾಡೋದೂ ಕಷ್ಟ ಆಗ್ತಾಯಿದೆ, ಅಷ್ಟು ಡಸ್ಟ್ ಇದೆ. ಸ್ವಿಚ್ ಬೋರ್ಡ್ ಆಗಿರ್ಬೋದು, ಎಲ್ಲ ಹತ್ರನೂ ಸಿಕ್ಕಾಪಟ್ಟೆ ಡಸ್ಟ್ ಇದೆ. ಹಾಗಾಗಿ ಎಷ್ಟಾಗುತ್ತಷ್ಟು ಕಮ್ಮಿ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಇವಾಗ ಆ ಕಡೆ ಎಲ್ಲ ಜೋಡಿಸಿ ಬಾಕ್ಸ್ಗಳನ್ನೆಲ್ಲ, ಪೇಂಟ್ ಬಾಕ್ಸ್ ಎಲ್ಲ ಆ ಕಡೆ ಇಟ್ಟು ಕಸ ಗುಡಿಸ್ದೆ. ನೋಡಿ, ಇಷ್ಟು ಡಸ್ಟ್ ಬಂದಿದೆ, ಸಣ್ಣ ಧೂಳು ಇನ್ನೂ ಬೇಕಾದಷ್ಟು ಇದೆ. ಬಟ್ ಸ್ವಲ್ಪನಾದ್ರೂ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಇವಾಗ ಓಡಾಡ್ಬೋದು, ಆ ಥರ ಆಗಿದೆ. ಇವಾಗ ಫಸ್ಟು ನಾನು ಫ್ರೆಶಪ್ ಆಗಿ ಬಂದು ಇವಾಗ ಅಡುಗೆಗೆ ರೆಡಿ ಮಾಡಿಕೊಂಡೆ. ತರಕಾರಿ ಸಾಂಬಾರು ಮಾಡಿದೆ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ಅಷ್ಟೊಂದು ಜನಕ್ಕೆ ಸಣ್ಣ ತಪ್ಪಲೆಯಲ್ಲಿ ಮಾಡ್ತಿರಲ್ಲ, ಸಣ್ಣ ಪಾತ್ರೆಯಲ್ಲಿ ಮಾಡ್ತಿರಲ್ಲ, ಆಗುತ್ತಾ ಅದು ಅಂತ. ವೀಡಿಯೋದಲ್ಲಿ ನೋಡೋದಕ್ಕೆ ಸಣ್ಣದು ಅಂತ ಅನ್ನಿಸ್ಬೋದು, ಬಟ್ ಇದು ಜಾಸ್ತಿನೇ ಇರುತ್ತೆ. ನಮಗೆ ಮಧ್ಯಾಹ್ನಕ್ಕಾಗಿ ಸಂಜೆಗೆ ನಮಗಿಬ್ಬರಿಗೂ ಕೂಡ ಸಾಂಬಾರಿಗಾಗುತ್ತೆ. ಹಾಗೆ ಆ ಮಕ್ಕಳು ಸಾಂಬಾರಲ್ಲಿ ತಿನ್ನೋದು ತುಂಬ ಕಡಿಮೆ, ಅವರು ಮೊಸರನ್ನ ಮಜ್ಜಿಗೆನ ಆ ಥರ ತಿಂತಾರೆ. ಹಾಗೆ ಮಸಾಲೆ ಮಜ್ಜಿಗೆ ಮಾಡಿರ್ತೀನಿ. ಒಂದು ಸಲ ಸಾಂಬಾರು ಬಿಡಿಸ್ಕೊಂಡ್ರೆ ಇನ್ನೊಂದು ಸಲ ಮಜ್ಜಿಗೆ ಬಿಡಿಸ್ಕೊಳ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಪೇಂಟ್ ಮಾಡೋದಕ್ಕೆ ಬಂದಿದ್ದಾರೆ. ಇವತ್ತೇನೋ ಕೆಲಸ ಇತ್ತಂತೆ ಎಲ್ರಿಗೂ, ಹಾಗಾಗಿ ಜಾಸ್ತಿ ಜನ ಬಂದಿಲ್ಲ, ಇಬ್ಬರೇ ಬಂದಿರೋದು. ಜಾಸ್ತಿ ಜನ ಬರ್ತಾರೆ ಅಂತ ನಾನು ಸಾಂಬಾರೆಲ್ಲ ಜಾಸ್ತಿ ಮಾಡಿಟ್ಕೊಂಡಿದ್ದೆ, ಏನು ಮಾಡೋದು ಗೊತ್ತಿಲ್ಲ.
ಬೆಳಗ್ಗೆನೇ ನಾನು ಕೆಲಸ ಮುಗಿಸ್ಕೊಂಡ್ರೆ ನಂತರ ಬೇರೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಈಗ ಒಂದ್ಸಲ ಹಸಿಗೆ ಮೇವು ಹಾಕಿ ಕಟ್ಟಿ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಡಸ್ಟಿಗ ಏನೋ ಗೊತ್ತಿಲ್ಲ ಅಥವಾ ಏನಾಗಿದೆ ಅಂತ ಈ ಕಣ್ಣಲ್ಲಿ ಒಂದರಲ್ಲಿ ಮಾತ್ರ ಸ್ವಲ್ಪ ನೀರು ಬರ್ತಾ ಇದೆ. ಬೆಳಗ್ಗೆ ಸಿಕ್ಕಾಪಟ್ಟೆ ಡಸ್ಟ್ ಇತ್ತು, ಅದನ್ನು ವೀಡಿಯೋ ಮಾಡಲಿಲ್ಲ. ಡೈಲಿ ಕಸ ಗುಡಿಸಿ ಅದು ಧೂಳು ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ಅದೇ ರಿಪೀಟ್ ಆಗುತ್ತೆ ಅಂತ ತೋರಿಸ್ಲಿಲ್ಲ. ಸಿಕ್ಕಾಪಟ್ಟೆ ಡಸ್ಟ್ ಇತ್ತು, ಹಾಗಾಗಿ ಕಣ್ಣಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ. ಈ ಕಣ್ಣಲ್ಲಿ ಜಾಸ್ತಿ ಅಲ್ಲ, ಸ್ವಲ್ಪ ರೆಡ್ ಆದಂಗೆ ಆಗಿದೆ, ನೀರು ಬರ್ತಾ ಇದೆ. ಅವರಿಗೇನೋ ಕೆಲಸ ಇತ್ತಂತೆ, ಹಾಗಾಗಿ ಜಾಸ್ತಿ ಜನ ಬಂದಿಲ್ಲ, ಇಬ್ಬರೇ ಬಂದಿದ್ದು. ಬಂದ ತಕ್ಷಣ ಅವ್ರು ಕೆಲಸ ಶುರು ಮಾಡಿಕೊಂಡ್ರು. ಬಂದಮೇಲೆ ಟೀ ಮಾಡಿಕೊಟ್ಟು ನಾನು ಬೇರೆ ಕೆಲಸ ಏನಿದೆ ನೋಡೋಣ ಅಂತ ಹೋದೆ. ತುಂಬ ನೀಟಾಗಿ ಪೇಂಟ್ ಮಾಡ್ತಾಯಿದ್ರು ಅವರು. ಅದೇನೋ ಗೊತ್ತಿಲ್ಲ, ಪೇಂಟ್ ಮಾಡೋದು ನೋಡೋಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ, ಎಷ್ಟು ನೀಟಾಗಿ ಮಾಡ್ತಾರೆ ಅಂತ. ಅಂತಂದರೆ ಇವ್ರು ಮಾತ್ರ ನೀಟಾಗಿ ಮಾಡ್ತಾರೆ ಅಂತ ಅಲ್ಲ, ನಮಗೆ ಅಷ್ಟೊಂದು ಬರೋದಿಲ್ಲ ಅಲ್ವಾ. ಯಾವ ಥರ ಅವ್ರು ಟ್ರಿಕ್ ಉಪಯೋಗಿಸ್ತಾರೆ, ಯಾವ ಥರ ಪೇಂಟ್ ಮಾಡ್ತಾರೆ, ಅದನ್ನು ನಾನು ಅವಾಗವಾಗ ನೋಡ್ತಾ ಇರ್ತೀನಿ, ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ಯಾವುದೇ ಒಂದು ಪರ್ಫೆಕ್ಟಾಗಿ ಕೆಲಸ ಆಗಬೇಕು ಅಂತಂದರೆ ಅದಕ್ಕೆ ಅದರದ್ದೇ ಆದಂತಹ ಟೈಮನ್ನು ಕೊಡಲೇಬೇಕಾಗತ್ತೆ. ಅವರು ಅಷ್ಟು ನೀಟಾಗೇ ಮಾಡ್ತಾಯಿದ್ರು. ಮೇಲೆಲ್ಲ ಸಜ್ಜೆ ಮೇಲೆ ಸ್ವಲ್ಪ ಡಸ್ಟ್ ಇತ್ತು, ಹಾಗಾಗಿ ಅದನ್ನೆಲ್ಲ ತೆಗೆದು ನಂತರ ಮತ್ತೆ ಪ್ರೈಮರ್ ಹೊಡಿತಾಯಿದ್ರು. ಹಾಗೆ ಇವತ್ತು ಟಾರ್ಪಲ್ ತರಿಸಿದ್ವಿ. ಅದೇಗೋ ಫಸ್ಟ್ನೇದು ನೆಲದಲ್ಲಿ ಡಸ್ಟ್ ಆದ್ರೂ ಹೋಗುತ್ತೆ. ಇವಾಗ ಪೇಂಟ್ ಆದರೆ ಮತ್ತೆ ಅದು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಒಣಗಿದ್ರೆ ಅದು ಹೋಗೋದೇ ಇಲ್ಲ. ಹಾಗಾಗಿ ಈ ಥರ ಜೀರಿ ಹಾಕಿದರೆ ಅದ್ರ ಮೇಲೆ ಅನ್ಕಿದ್ರೂ ಕೂಡ ಏನೂ ಆಗೋದಿಲ್ಲ. ಇದೇನು ಜೀರಿ ವೇಸ್ಟ್ ಆಗೋದಿಲ್ಲ, ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಅವರು ಆಚೆಲಿ ಪೇಂಟ್ ಮಾಡೋದಕ್ಕೆ ಸಲುವಾಗಿ ಬಾಕ್ಸ್ ಇತ್ತಲ್ಲ, ಅದನ್ನೆಲ್ಲ ತೊಗೊಂಡೋಗಿ ರೂಮಿಗೆ ಇಟ್ಟಿದ್ದಾರೆ. ಮತ್ತು ಮಧ್ಯಾಹ್ನ ಟೈಮ್ ಆಯಿತು, ಮೇವಿಡಬೇಕಿತ್ತು, ಹಾಗಾಗಿ ಮೇವಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಬಂದೆ. ನಾನು ಬರೋ ಅಷ್ಟರಲ್ಲೆಲ್ಲ ತಿಂದು ಖಾಲಿ ಮಾಡಿದ್ದು. ಅದೊಂದು ಹಸು ಏನೋ ಕರು ಬಿಟ್ಕೊಂಡಿತ್ತು ಅಷ್ಟೇ. ಆ ಹಕ್ಕಿ ನೋಡಿ ಹಸಿನ ಮೇಲೆ ಎಷ್ಟು ಚೆನ್ನಾಗಿ ಕೂತಿದೆ ಆಯಿತಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಪಕ್ಕಕ್ಕೆ ಹೋಗಿ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಹೋಗ್ತವೆ, ಭಯಪಟ್ಟು ಹೋಗ್ತವೆ. ಹಾಗಾಗಿ ದೂರದಿಂದನೇ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ಕೂತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಬರೋ ಅಷ್ಟರಲ್ಲಿ ಲಡ್ಡು ಅವರನ್ನೇ ನೋಡ್ತಾ ಇದ್ಲು, ಯಾವ ಥರ ಪೇಂಟ್ ಮಾಡ್ತಾರೆ ಅಂತ. ಅವರು ಚಂದ ಮಾತಾಡ್ತಾರೆ ಲಡ್ಡು ಕೈಲಿ, ಬಾ ನಿನಗೂ ಪೇಂಟ್ ಮಾಡೋದನ್ನು ಕಲಿಸ್ತೀನಿ, ನಮ್ಮ ಜೊತೆ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನೀನು ಪೇಂಟ್ ಮಾಡುವಂತೆ. ಹಾಗೆ ಅವಳು ಅಷ್ಟು ಸ್ಪಷ್ಟವಾಗಿ ಮಾತಾಡೋದಿಲ್ಲ, ಮಕ್ಕಳು ಮಾತಾಡೋದನ್ನು ನೋಡೋದೇ ಒಂಥರ ಚಂದ ಅಂತ ಅನಿಸುತ್ತೆ ಕೇಳಿಸ್ಕೊಳ್ಳೋದು. ಅಂತಂದರೆ ಪೂರ್ತಿ ಸ್ಪಷ್ಟವಾಗಿ ಮಾತಾಡಿದ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಇವಾಗ ಲಡ್ಡು ಒಂದು ಅರ್ಧಂಬರ್ಧ ಮಾತಾಡ್ತಾಳೆ. ಹಾಗಾಗಿ ಕೆಂಪು ಲಾರಿ ಕಪ್ಪು ಲಾರಿ ಆ ಥರ ಹೇಳು, ರೆಡ್ ಬಸ್ ಬ್ಲೂ ಬಸ್ ಅದನ್ನ ಹೇಳು, ಹಾಗೆ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅದನ್ನ ಹೇಳು, ಆ ಥರ ಕೇಳ್ತಾನೆ ಇರ್ತಾರೆ. ಇವಳಿಗೆ ಅಷ್ಟೊಂದು ಹೇಳಕ್ಕೆ ಬರೋದಿಲ್ಲ. ಅವ್ರು ಅದರಲ್ಲಿ ಚೆನ್ನಾಗಿ ಹೇಳ್ತೀಯ ನೀನು ಅಂತ ಹೇಳ್ತಾರೆ. ಈ ಥರ ಏನಾದ್ರೂ ಇವಳನ್ನ ಮಾತಾಡಿಸ್ತಾ ಇರ್ತಾರೆ, ಇವಳು ನಗಾಡ್ತಿರ್ತಾಳೆ. ಏನಾದರೂ ಒಂದು ಇವಳು ಹೇಳ್ತಾ ಇರ್ತಾಳೆ, ಅವರು ಹೇಳ್ತಾ ಇರ್ತಾರೆ. ಇವಾಗ 3-4 ದಿನದ ಮೇಲಾಯಿತು, 4 ದಿನ 5 ದಿನನೂ ಆಯಿತು ಇಲ್ಲಿ ಬರೋದಕ್ಕೆ ಶುರು ಮಾಡಿ. ಚಂದ ಫ್ರೆಂಡ್ಸ್ ಆಗಿದ್ದಾರೆ. ಫಸ್ಟು ದಿನ ಬಂದಾಗ ಯಾರನ್ನೂ ಮಾತಾಡ್ಸಿರ್ಲಿಲ್ಲ, ಅವಳು ಒಳಗೇನೆ ಬಂದಿರಲಿಲ್ಲ. ಇವಾಗ ಡೈಲಿ ಅವ್ರನ್ನ ನೋಡಿ ನೋಡಿ ಚಂದ ಫ್ರೆಂಡ್ಸ್ ಆಗಿದ್ದಾರೆ. ಇವಳು ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ, ಇವಳನ್ನ ಅವ್ರು ಕಾಲು ಎಳಿತಾ ಇರ್ತಾರೆ. ನೋಡೋದಕ್ಕೆ ಅವ್ರ ಮಾತು ಕೇಳಿಸ್ಕೊಳ್ಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮಗನೇ, ಇದನ್ನು ಚೇಂಜ್ ಮಾಡಿದ್ದೀನಿ ಆಯಿತಾ? ಆ ಪಾಪು ನಂದು ಕೊಡು, ತಗೊಂಡೋಗ್ತೀನಿ. ಊಟ ಮಾಡ್ದಾ? ಹಾಂ, ಪೇಂಟ್ ಹೊಡ್ಸ ಆಯಿತಾ? ಆಯಿತಾ? ಎಷ್ಟಾಯಿತು?
ಹಾಂ, ದುಡ್ಡೆಲ್ಲ ಮಗನೇ, ಪೇಂಟ್ ಎಷ್ಟು ಹೊಡ್ಸಾತು? ಅರ್ಧ ಆಯ್ತಾ? ಅರ್ಧ ಆಗಿಲ್ಲ ಇನ್ನು. ಇವತ್ತು ಪೇಂಟ್ ಮಾಡ್ತಾ ಇದ್ದಾರೆ. ಹಾಂ,
ಮತ್ತೆ ಎಷ್ಟಾಯ್ತು?
ಇನ್ನೂ ಅಪ್ಪರ ಐತೆ. ಟೆರೆಸು, ಮನೆ ಸುತ್ತ ಶೆಡ್ಡು, ಕೊಟ್ಟಿಗೆ ಮನೆ, ಬಾತ್ರೂಮ್ ಎಲ್ಲ ಇದೆ.
ಮನೆ ಫುಲ್ ಫುಲ್ ಹೊಟ್ಟಿಲ್ಲ.
ಹ್ಞೂ, ಫುಲ್ ಫುಲ್ ಹೊಡಿಸ್ಬೇಕು ನೀನು.
ಡ್ಯಾಡಿ.
ಆರಿಂಡರಿಂದ ಹೊಡಿಸ್ತೀಯಾ? ದುಡ್ಡು ಜಾಸ್ತಿ ಇದ್ದರೆ ಕೊಟ್ಟು ಹೊಡ್ಸು.
ಅಂತ 80,000.
80,000 ಆಯ್ತಾ? ಕೊಡು ನನಗೆ 10,000 ಕೊಡು, ನಾನು ಶಾಪಿಂಗ್ ಮಾಡ್ತೀನಿ ಕೊಡು.
ಇಲ್ಲ.
ಹ್ಞೂ.
ಅದು ಪೇಂಟ್ ವರ್ಷ.
ಪೇಂಟ್ ಹೊಡ್ಸಕ್ಕಾ? ಹ್ಞೂ ಸರಿ, ಬಾಯ್.
ಬಾಯ್.
ಹಸ ನೋಡ್ಕೊಂಡು ಬರ್ತೀನಿ.
ಹಾಂ.
ಗಿಡದ ತುಂಬ ಹೂವು ಅರಳಿದಾವೆ. ಅಂದರೆ ಈಗ ಗಿಡ ಸ್ವಲ್ಪ ದೊಡ್ಡದಾಗಿದೆ, ಜಾಸ್ತಿ ಹೂವು ಕೂಡ ಬಿಡ್ತಾ ಇದ್ದಾವೆ. ಜೊತೆಗೆ ಪೂಜೆ ಏನೂ ಇಲ್ವಲ್ಲ, ಹಾಗಾಗಿ ಹೂವು ಎತ್ತಿಲ್ಲ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಈ ಥರ ಇದೆ ನೋಡೋಕ್ಕೆ. ಬಿಸಿಲು ಜಾಸ್ತಿ ಇದೆ. ಈ ಥರ ನೀರು ಸ್ವಲ್ಪ ವೇಸ್ಟ್ ಆಗ್ತಾ ಇರುತ್ತಲ್ಲ, ಅದನ್ನು ವೇಸ್ಟ್ ಆಗಕ್ಕೆ ಬಿಡಲ್ಲ. ಈ ಥರ ಬಕೆಟ್ ಇಟ್ಟಿರ್ತೀನಿ. ಆ ನೀರು ತುಂಬಿದ ಮೇಲೆ ಈ ನೀರನ್ನೇ ಗಿಡಗಳಿಗೆ ಹಾಕೋದು. ಮುಂದ್ಗಡೆಯಿಂದ ತೊಗೊಂಡು ಬಂದು ನಾನೇನು ಹಾಕಲ್ಲ. ನನಗೂ ಹೆಲ್ಪ್ ಆಗುತ್ತೆ, ನೀರು ವೇಸ್ಟ್ ಆಗಲ್ಲ. ಇಷ್ಟು ನೀರು ಯಾವಾಗಲೂ ಬರ್ತಾನೆ ಇರುತ್ತೆ, ಗಿಡಗಳಿಗೆಲ್ಲ ಆಗಿ ಉಳ್ಕೊಳ್ಳುತ್ತೆ, ಅಷ್ಟು ನೀರು ಸಿಗತ್ತೆ. ಮೇವು ಹಾಕಿ ಹೋಗಿದ್ದೆ, ತಿಂದೆಲ್ಲ ಖಾಲಿ ಮಾಡಿದ್ದಾವೆ. ಇನ್ನು ಬೇಕಾ ಮೇವು? ಬೇಕಾ ಬೇಕಾ ಬೇಕು. ನೋಡಿ ಹೇಗೆ ಮಾತಾಡ್ತಾಳೆ. ಮೇವು ಬೇಕಾ ನಿಂಗೆ? ಖಾಲಿ ಮಾಡಿದ್ಯಾ? ಚೆಲ್ಲಿ ಎಲ್ಲ ರಂಪ ಮಾಡಿದ್ಯಾ? ಹಾಂ, ವೇಸ್ಟ್ ಮಾಡಿದ್ಯಾ? ಗೌರಿ ಗೌರಿ ನಮ್ಮ ಬೆಳ್ಳಿ ಇನ್ನೂ ತಿಂತಾ ಇದ್ದಾಳೆ. ಏನಮ್ಮ ಮಾತಾಡಿಸ್ತೀಯಾ? ಜಾಣೆ. ಹೋಗೋಣ ಅಂತ ಬಂದಿದ್ದೆ, ಕರು ಕಟ್ಟಿದ್ದೆ ನೆನ್ನೆ. ಹೇಗೆ ಮಿಸ್ ಆಗಿ ಮುರಿತು ಅಂತಲೇ ಗೊತ್ತಿಲ್ಲ. ಇಲ್ಲೇ ಜೆಟ್ ಮುರಿದು ಹಾಕಿದೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಅರ್ಧ ಗಂಟೆ ಕೆಲಸ ಕಮ್ಮಿ ಮಾಡ್ತೀಯಾ ಅಂತ ಹಸು ಕಟ್ಟೋಕೆ ಕಳಿಸಿದ್ರೆ 1 ಗಂಟೆ ಕೆಲಸ ಜಾಸ್ತಿ ಕೊಡ್ತೀಯಾ ನೀನು ಅಂತ. ಅದು ಹೇಗೆ ಮುರಿತು ಅಂತಲೇ ಗೊತ್ತಿಲ್ಲ, ಪಟ್ ಅಂದಿದೆ. ಅದನ್ನ ಇವಾಗ ಜಾಯಿಂಟ್ ಮಾಡಬೇಕು. ನನಗೆಲ್ಲ ಅದು ಬರಲ್ಲ, ಅವರೇನೆ ಮಾಡೋದು. ಸುಮ್ಮನೆ ಒಂದು ಜೆಟ್ ಮುರಿದೆ, ಅದು ಬೇರೆ ಬೇಜಾರಾಗ್ತಾಯಿತ್ತು, ಅಯ್ಯೋ ಒಂದು ಎಕ್ಸ್ಟ್ರಾ ಕೆಲಸ ಶುರುವಾಯ್ತಲ್ಲ ಅಂತ. ನಾನು ಹೋಗಿ ಬರೋ ಅಷ್ಟರಲ್ಲಿ ಪ್ರೈಮರೆಲ್ಲ ಹೊಡೆದು, ಅಂದರೆ ಎಷ್ಟು ಕ್ಲೀನ್ ಮಾಡಿದ್ದಾರೆ, ಲಪ್ಪ ಎಲ್ಲ ಹಾಕಿ ಎಷ್ಟು ಕ್ಲೀನ್ ಮಾಡಿದ್ದಾರೆ ಅಷ್ಟಕ್ಕೂ ಪ್ರೈಮರೆಲ್ಲ ಹೊಡೆದಾಗಿತ್ತು. ಮೇಲ್ಗಡೆ ಟಾಪಿಗೆ ಇವಾಗ ಪೇಂಟ್ ಮಾಡ್ತಾ ಇದ್ದಾರೆ. ನಾವು ಆಲ್ಮೋಸ್ಟು ಸೆಲೆಕ್ಟ್ ಮಾಡಿರೋದೆಲ್ಲ ಲೈಟ್ ಕಲರ್ಸೇ, ಹಾಗಾಗಿ ಸ್ವಲ್ಪ ಅದು ಕಲರ್ ಕಡಿಮೆ ಕಾಣಿಸ್ತಾ ಇರ್ಬೋದು. ಡ್ರೈ ಆದಮೇಲೆ, ಚೆನ್ನಾಗಿ ಒಣಗಿದ ಮೇಲೆ ಸ್ವಲ್ಪ ಕಲರ್ ಬರುತ್ತೆ. ಯಾವುದನ್ನು ನಾವು ಬ್ರೈಟಾಗಿರೋ ಕಲರ್ ಸೆಲೆಕ್ಟ್ ಮಾಡಿರೋದು ತುಂಬ ಕಡಿಮೆ, ಎಲ್ಲ ಲೈಟ್ ಕಲರ್ಸೇ ಇರೋದು. ಅಷ್ಟರಲ್ಲೇ ಸಂಜೆ ಆಗಿತ್ತು. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ನಿತ್ಯ ಕೂಡ ಸ್ಕೂಲಿಂದ ಬಂದಾಗಿತ್ತು. ಇಬ್ಬರು ಚೆನ್ನಾಗಿ ಓಡಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು, ಇದು ಯಾಕೆ ಮಾಡ್ತಾಯಿದ್ದೀರಾ, ಇದು ಹೆಂಗೆ ಮಾಡ್ತೀರಾ, ಅದು ಹೆಂಗೆ ರೋಲ್ ಆಗುತ್ತೆ, ಅದು ಹೆಂಗೆ ತಿರುಗುತ್ತೆ ಅಂತೆಲ್ಲ ಕೇಳ್ತಾಯಿದ್ಲು. ಅಷ್ಟರಲ್ಲಿ ಕರೆಂಟ್ ಹೋಯಿತು. ನಂದು ಆಚೆ ಸ್ವಲ್ಪ ಕೆಲಸ ಇತ್ತು, ಆಮೇಲೆ ಬಂದು ನೋಡಿದ್ರಾಗುತ್ತೆ ಅಂತ ಅಂದ್ಕೊಂಡು ಹೋದೆ. ಹೂವಿನ ಗಿಡದ ಹತ್ರ ಎಲ್ಲ ಸ್ವಲ್ಪ ಕೆಲಸ ಇತ್ತು. ಅಂದರೆ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಅಲ್ಲೇ ಒಂದು 15 ದಿನದ ಮೇಲಾಗಿತ್ತು. ಈ ಕೆಲಸನೇ ಜಾಸ್ತಿ ಆಗಿ ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಫಸ್ಟು ಬೇರೆ ಕೆಲಸ ಇದ್ದರೂ ಪರವಾಗಿಲ್ಲ, ಈ ಕೆಲಸ ಮುಗಿಸೋಣ. ಮನೆ ಮುಂದೆ ನೀಟಾಗಿ ಕಾಣಿಸ್ಬೇಕು. ಮನೆ ಮುಂದೆ ಲಗೇಜ್ ಇರೋದೇ ಜಾಸ್ತಿ ಆಗಿಬಿಟ್ಟಿದೆ, ಅದೇ ನೋಡೋಕ್ಕಾಗ್ತಾಯಿಲ್ಲ, ಅದರಲ್ಲಿ ಇದ್ದು ಬೇರೆ ಅಂತ ಅಂದ್ಕೊಂಡು ಇದನ್ನು ಫಸ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಮನೆ ಮುಂದೆ ಹೂವಿನ ಗಿಡ ಇದ್ದರೆ ಕೆಳಗಡೆ ಅದು ಏನಿರುತ್ತೆ ಏನಿಲ್ಲ ಎಲ್ಲ ಕಾಣಿಸ್ಬೇಕು, ಜೊತೆಗೆ ಕ್ಲೀನಾಗಿರಬೇಕು. ಇಲ್ಲ ಅಂತಂದರೆ ಮಕ್ಕಳಿದ್ದಾರೆ, ಹಾಗಾಗಿ ಭಯ ಆಗ್ತಾ ಇರುತ್ತೆ. ನಾನು ಜಾಸ್ತಿ ಕಳೆ ಏನು ಬೆಳೆಯೋದಕ್ಕೆ ಬಿಡೋದೇ ಇಲ್ಲ. ಈ ಸಲನೇ ಇಷ್ಟಿರೋದು ಅಂತ ಅಂದ್ಕೊಳ್ತೀನಿ. ಆದಷ್ಟು ನಾನು ಯಾವಾಗೆಲ್ಲ ಫ್ರೀ ಇರ್ತೀನಿ, ಫ್ರೀ ಇಲ್ಲ ಅಂತಂದ್ರೂ ಅದು ಕ್ಲೀನ್ ಮಾಡೋದಕ್ಕೋಸ್ಕರನಾದ್ರೂ ಫ್ರೀ ಮಾಡಿಕೊಂಡು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ತೀನಿ. ಇದು ದಾಸವಾಳ ಗಿಡ ಸ್ವಲ್ಪ ಕೆಳಗಡೆ ಕಟ್ಟಬೇಕು, ಜಾಸ್ತಿ ಹರಡ್ಕೊಂಡಿದೆ, ಹಾಗಾಗಿ ಇದನ್ನು ಕಟ್ಟಿ ಕ್ಲೀನ್ ಮಾಡ್ತೀನಿ. ಪೇಂಟಿಂಗ್ ಕೆಲಸ ಇಲ್ಲಿವರೆಗೂ ಬಂದಿದೆ. ನನ್ನ ವ್ಲಾಗಲ್ಲಿ ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಎಷ್ಟೆಲ್ಲ ಕೆಲಸ ಆಗಿದೆ, ಇನ್ನೆಷ್ಟು ಬಾಕಿ ಇದೆ ಅಂತ. ಒಂದು ಗಂಟೆ ಟೈಮ್ ತೊಗೊಂಡೆ ಇದನ್ನು ಆಚೆ ಪೂರ್ತಿ ಎರಡೂ ಸೈಡ್ ಕ್ಲೀನ್ ಮಾಡೋದಕ್ಕೆ. ಹಾಗೆ ಅಷ್ಟರಲ್ಲಿ ಕರೆಂಟ್ ಬಂದಿತ್ತು. ಮೇಲ್ಗಡೆ ಟಾಪ್ ಪೇಂಟ್ ಮಾಡಿ ಕಂಪ್ಲೀಟ್ ಮಾಡಿದರು, ಆಚೆ ಕಡೆ ಪೇಂಟ್ ಮಾಡ್ತಾಯಿದ್ರು. ಫಸ್ಟು ಟಾಪ್ ಮುಗಿಸ್ಕೊಳ್ತಾ ಇದ್ದಾರೆ. ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಎಷ್ಟೆಲ್ಲ ಪೇಂಟ್ ಆಗಿದೆ, ಎಷ್ಟೆಲ್ಲ ಕೆಲಸ ಆಗಿದೆ, ಎಲ್ಲೆಲ್ಲಿಗೆ ಯಾವ್ಯಾವ ಕಲರ್ಸ್ ಹೊಡಿಸ್ತಾ ಇದ್ದೀವಿ ಅಂತ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ತಿಳಿಸಿ. ನನಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಏನು ಅನಿಸಿದೆ, ಇಷ್ಟ ಆಗ್ತಾ ಇದೆಯೋ, ಇಷ್ಟ ಆಗ್ತಾ ಇಲ್ವಾ, ಬೋರ್ ಆಗ್ತಾ ಇದೆಯಾ, ಏನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾವ ಕಂಟೆಂಟ್ ಮೇಲೆ ಜಾಸ್ತಿ ವೀಡಿಯೋಸ್ ಮಾಡಿದರೆ ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸಿ.
ತಾನೇ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋದರು. ಈಗ ಸಂಜೆ ಆಗಿದೆ. ಎಷ್ಟೆಲ್ಲ ಕೆಲಸ ಇವತ್ತಾಗಿದೆ ಅಂತ ತೋರಿಸ್ತೀನಿ. ಏನು ಎಲ್ರಿಗೂ ಕೆಲಸ ಇತ್ತಂತೆ, ಹಾಗಾಗಿ ಜಾಸ್ತಿ ಜನ ಬಂದಿಲ್ಲ, ಬಂದಿರೋದೇ ಇಬ್ಬರು. ಅವ್ರ ಕೈಲಿ ಎಷ್ಟು ಕೆಲಸ ಮಾಡೋದಕ್ಕಾಗುತ್ತೆ ಅಷ್ಟು ಮಾಡಿದ್ದಾರೆ. ತೋರಿಸ್ತೀನಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ನಾನು ಪೇಂಟೆಲ್ಲ ಆಚೆಲ್ಲ ಇಟ್ಟಿದ್ದೆ, ಅವರೇ ತೊಗೊಂಡು ಬಂದು ಒಳಗಿಟ್ಟಿದ್ದಾರೆ. ಇದು ಎರಡನೇ ಸಲ ಲಪ್ಪ ಹಾಕಿರೋದು ಗೋಡೆಗೆ. ನಾಳೆ ಮತ್ತೆ ಇದನ್ನು ಬಂದು ಅದು ಉಜ್ಜುತ್ತಾರಲ್ಲ, ಆ ಥರ ಮಾಡ್ತಾರೆ, ಮತ್ತೆ ಪೌಡ್ರೆಲ್ಲ ಆಗುತ್ತೆ. ಹಾಗಾಗಿ ಎಲ್ಲ ಈ ರೂಮಿಗೆ ಇಟ್ಟು ಬಿಟ್ಟಿದ್ದಾರೆ. ಈ ರೂಮ್ ಈ ಥರ ಕಾಣಿಸ್ತಾ ಇದೆ. ಹಾಗೆ ಪೇಂಟೆಲ್ಲ ಕೆಳಗೆ ಅನುಕ್ಬಾರ್ದು ಅಂತ ಟಾರ್ಪಲೆಲ್ಲ ಹಾಕಿದರು. ಮೇಲ್ಗಡೆ ಟಾಪಿಗಾಗಿದೆ, ಮೇಲ್ಗಡೆ ಎಲ್ಲ ಪೇಂಟ್ ಮಾಡಾಗಿದೆ. ಹಾಗೆ ಮನೆ ಪೂರ್ತಿ ಎಷ್ಟು ಎಲ್ಲದನ್ನು ಇದು ಮಾಡಿದರು ಅಂತಂದರೆ ಲಪ್ಪ ಹೊಡೆದು ಎಲ್ಲ ಕ್ಲೀನ್ ಮಾಡಿದರು. ಅಷ್ಟಕ್ಕೂ ಪ್ರೈಮರಿ ಹೊಡೆದ್ರು, ಫಸ್ಟು ಪ್ರೈಮರ್ ಹೊಡೆದ್ರು. ಈಗ ಪೇಂಟ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಒಂದು ಕೋಟ್ ಆಗಿದೆ, ಇಲ್ಲೂ ಕೂಡ ಆಗಿದೆ, ಆಗಲೇ ತೋರಿಸ್ದೆ ನಾನು. ಬಿ ಎರಡನ್ನೂ ಇಲ್ಲಿಗೆ ಹಾಕಿಬಿಟ್ಟಿದ್ದಾರೆ. ಈ ಥರ ಟಾರ್ಪಲ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅನ್ಕಿದ್ರೂ ನೆಲಕ್ಕಾಗಲ್ಲ, ಅಲ್ಲೇ ಇರುತ್ತೆ ಅಂತ. ಇಷ್ಟ ಆಗಿತ್ತು ಇವತ್ತಿನ ಕೆಲಸ. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.